ಹರೇ ಶ್ರೀನಿವಾಸ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ನಮೋ ನಮಃ ಎಂದು ಭಗವಂತನನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಾ, ಹಿಂದಿನ ಎರಡು ಸಂಚಿಕೆಯಲ್ಲಿ ವೆಂಕಟಗಿರಿಗೆ ವೃಷಭಾಚಲ, ಅಂಜನಾಚಲ, ಶೇಷಾಚಲ ಎಂಬ ಹೆಸರು ಹೇಗೆ ಬಂತು ಅನ್ನುವಂಥ ಕಾರಣ ತಿಳಿದಿದ್ದು, ಕಲಿಯುಗದಲ್ಲಿ ಅದಕ್ಕೆ ವೆಂಕಟಾಚಲ ಎಂಬ ಹೆಸರು ಹೇಗೆ ಬಂತು ಎಂಬುದನ್ನು ಶತಾನಂದರು ಜನಕ ಮಹಾರಾಜನಿಗೆ ಈ ರೀತಿ ವಿವರಿಸಿ ಹೇಳ್ತಾರೆ. ಮಹಾರಾಜ, ಹಿಂದೆ ಕಾಳಹಸ್ತಿ ಎಂಬ ಪಟ್ಟಣದಲ್ಲಿ ಪುರಂದರ ಎಂಬ ಒಬ್ಬ ಬ್ರಾಹ್ಮಣಿದ್ದ. ಅವನಿಗೆ ಮಾಧವ ಎಂಬ ಮಗ ಇದ್ದ. ಮಾಧವನ ಪತ್ನಿ ಚಂದ್ರರೇಖೆ. ವೇದ ವೇದಾಂಗ ಪಾರಂಗತನಾದಂಥ ಸದಾಚಾರಿಯೂ ಆದಂಥ ಮಾಧವ ಒಂದಿನ ಪತ್ನಿಯೊಂದಿಗೆ ಮಾತನಾಡುತ್ತಾ ದಿವಾ ಸಂಗಮವನ್ನು ಅಪೇಕ್ಷೆಪಟ್ಟು ಅವಳನ್ನು ವನಕ್ಕೆ ಬಾ ಅಂತ ಕರೀತಾನ. ಅದಕ್ಕೆ ಅವನ ಪತ್ನಿ ಈ ಸಮಯದಲ್ಲಿ ಅದು ಯೋಗ್ಯವಲ್ಲ ಅಂತ ಬಹು ಹಿತನುಡಿಗಳನ್ನು ಹೇಳಿದರು. ಮಾಧವ ಒಪ್ಪದೆ ಅವಳನ್ನು ವಿಹಾರಕ್ಕೆ ಬಾ ಅಂತ ಕರೆದ. ಅವನ ಪತ್ನಿ ಅನ್ಯ ದಾರಿ ಕಾಣದೆ ದರ್ಬೆ ತರುವ ನೆಪದಲ್ಲಿ ವಿಹಾರ ಸ್ಥಳಕ್ಕೆ ಬರ್ತಾಳೆ. ಅದ ಸಮಯದೊಳಗೆ ವನದಲ್ಲಿ ಶ್ವೇತವಸ್ತ್ರಧಾರಿಣಿಯಾದಂಥ ಅಪ್ರತಿಮ ಸುಂದರಿಯಾದಂಥ ಕುಂತಳ ಎಂಬ ಕನ್ಯೆಯನ್ನು ಮಾಧವನು ನೋಡಿ ಅವಳಲ್ಲಿ ಮೋಹಗೊಳ್ತಾನೆ. ಅವಳಲ್ಲಿ ಅನುರಕ್ತನೂ ಆದಂಥ ಮಾಧವ ವನಕ್ಕೆ ಬಂದು ಹೆಂಡತಿಗೆ ಹೇಳ್ತಾನೆ, ನಿನ್ನ ಪರಿ ಪತಿಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ನಾನು ಬರಲಿ ಹೇಳಿದ್ದೆ. ನಿನ್ನ ಪತಿಭಕ್ತಿ ಕಂಡು ನನಗೆ ಭಾಳ ಸಂತೋಷ ಆಯ್ತು. ನೀನಿನ್ನು ಮನೆಗೆ ತೆರಳು, ನಾನು ನಂತರ ಬರ್ತೀನಿ ಅಂತ ಹೇಳಿದ. ಹರ್ಷಿತಳಾದಂಥ ಪತ್ನಿ ಮನೆಗೆ ಹೋದ್ಲು. ಪತ್ನಿಯನ್ನು ಸಾಗ ಹಾಕಿದಂಥ ಮಾಧವ ಕುಂತಳೆ ಹತ್ತಿರ ಬಂದು ತನ್ನ ಆಸೆಯನ್ನು ಅವಳಿಗೆ ಹೇಳಿದ. ಕುಂತಳೆ ಇದಕ್ಕೊಪ್ಪದ ಧರ್ಮಶಾಸ್ತ್ರ ನೀತಿ ತತ್ವಗಳನ್ನು ಹೇಳಿ ಚಂಡಾಲ ಸ್ತ್ರೀ ಸಂಗಮ ವೀತ ಅಲ್ಲನೂ ಅಂತ ಹೇಳಿದರು. ಕಾಮಾತುರನಾದಂಥ ಮಾಧವ ಅವಳ ಸಂಘವನ್ನು ಮಾಡೇ ಬಿಡ್ತಾನೆ. ಆಗ ಕುಂತಳೆ ಮಾಧವನಿಗೆ ಹೇಳ್ತಾಳೆ, ಇಂದಿನಿಂದ ನೀನೇ ನನ್ನ ಪತಿ, ಬ್ರಾಹ್ಮಣ್ಯವನ್ನು ತ್ಯಜಿಸಿ ಚಂಡಾಲ ಕರ್ಮವನ್ನು ಸ್ವೀಕರಿಸು ಅಂತ ಹೇಳಿದ್ಲು. ವಿಧಿಯಿಂದ ಪ್ರೇರಿತನಾದ ವೇದ ಪಂಡಿತನಾದಂಥ ಮಾಧವನು ಅವಳ ಮೇಲಿನ ಮೋಹದಿಂದ ತಾನು ಧರಿಸಿದಂಥ ಯಜ್ಞೋಪವೀತವನ್ನು ಕಿತ್ತೆಸಿತನ. ಮಾಂಸ ಮದ್ಯ ಸೇವಿಸ್ತಾ ಅವಳ ಜೊತೆ ಸರಸ ಸಲ್ಲಾಪ ಮಾಡ್ತಾ ಹನ್ನೆರಡು ವರ್ಷಗಳ ಕಾಲ ಅವಳ ಜೊತೆ ಸಂಸಾರ ಮಾಡಿದ.
ಆವ ಕಾಲು ತಪ್ಪಿದರೂ ಸಾವು ಕಾಲು ತಪ್ಪುವುದಿಲ್ಲ ಅನ್ನುವಂಥ ಒಂದಿನ ಕೃಷ್ಣವೇಣಿ ತೀರದಲ್ಲಿ ಕುಂತಳೆ ಮರಣ ಹೊಂದಿದ್ಲು. ಪ್ರೀತಿ ಪಾತ್ರಳ ಮರಣವನ್ನು ಸಹಿಸದಾದಂಥ ಮಾಧವ ಹುಚ್ಚನಂತೆ ಅಲಿಯುತ್ತಾ ಅಲಿಯುತ್ತಾ ದೈವಯೋಗನೋ ಅನ್ನುವಂತೆ ಶೇಷಾಚಲ ಯಾತ್ರಿಗಳ ಜೊತೆಯಲ್ಲಿ ಅವರ ಗುಂಪನ್ನು ಸೇರಿಕೊಂಡು ಶೇಷಾಚಲಕ್ಕೆ ಪ್ರಯಾಣ ಬೆಳೆಸಿದ. ದಾರಿಯಲ್ಲಿ ಯಾತ್ರಿಕರು ಉಂಡುಳಿಸಿದಂಥ ಭಗವಂತನ ಪ್ರಸಾದನ ಸ್ವೀಕರಿಸ್ತಾ ಎಂಜಲವನ್ನು ತಿನ್ನುತ್ತಾ ಶೇಷಾಚಲ ತಲುಪಿದ. ಅವನ ಜೊತೆ ಇರ್ತಕ್ಕಂಥ ಯಾತ್ರಿಕರು ಕಪಿಲ್ ತೀರ್ಥದಲ್ಲಿ ಸ್ನಾನ ಮಾಡಿ ಭಕ್ತಿಯಿಂದ ತೀರ್ಥಕ್ಷೇತ್ರದ ಪದ್ಧತಿ ಪ್ರಕಾರ ಕೇಶನ ಮಂಡನೆಯನ್ನು ಮಾಡಿಸಿಕೊಂಡು ತಮ್ಮ ಹಿರಿಯರ ಶ್ರಾದ್ದ ಕರ್ಮಗಳನ್ನು ಮಾಡಿ ಪಿಂಡ ಪ್ರದಾನ ಮಾಡ್ತಾ ಇರ್ತಾರೆ. ಅದನ್ನು ನೋಡಿದಂಥ ಮಾಧವ ಅವರನ್ನೇ ಅನುಕರಿಸುತ್ತಾ ಅನ್ನ ಸಿಗದ ಕಾರಣ ತನ್ನ ಪಿತೃಗಳಿಗೆ ಅಲ್ಲೇ ಇರುವಂಥ ಮಣ್ಣಿನಿಂದ ಪಿಂಡ ತಯಾರಿಸಿ ಪಿಂಡ ಪ್ರದಾನ ಮಾಡಿದ. ಪೂರ್ವಜನ್ಮದ ಸುಕೃತದ ಫಲವೋ ಏನೋ ಅನ್ನುವಂತೆ ಅವನ ಪಾಪಗಳೆಲ್ಲ ಆಗ ಪರಿಹಾರ ಆದವು. ಶೇಷಾದ್ರಿಯಲ್ಲಿ ಪಿಂಡ ಪ್ರದಾನ ಮಾಡಿದ್ದಕ್ಕಾಗಿ ಅವನ ಪಿತೃಗಳು ಶ್ರೀಹರಿಯ ಕೃಪೆಯಿಂದ ಶಾಶ್ವತವಾಗಿ ಸುಖವನ್ನು ಪಡೆದರು. ಮರುದಿನ ಅವನು ಅದೇ ಯಾತ್ರಿಕರ ಜೊತೆ ಅನುಸರಿಸಿ ಬೆಟ್ಟದ ತುದಿ ಭಾಗಕ್ಕೆ ಬಂದ. ಆಗ ಪರ್ವತದ ಸ್ಪರ್ಶ ಮಾತ್ರದಿಂದ ಅವನ ಪಾಪರಾಶಿಯೆಲ್ಲ ಸುಟ್ಟು ಬೂದಿಯಾಯಿತು. ಉಪ್ಪು ನೀರು ಕುಡಿದಾದ ಮೇಲೆ ಹೊಟ್ಟೆಯಲ್ಲಿದ್ದದ್ದೆಲ್ಲ ಹೆಂಗೆ ಹೊರಗೆ ಬರ್ತದೋ ಹಂಗೆ ಅವನ ಮನದಲ್ಲಿದ್ದಂಥ ಪಾಪ ಕಶ್ಮಲಗಳೆಲ್ಲ ಹೊರಬಂದು ದಗ್ದಾಗಿ ಹೋದವು. ಅವನ ಪಾಪದ ಮೂಟೆಯಿಂದ ಬಂದ ಸುಟ್ಟ ದುರ್ವಾಸನೆಯ ದಟ್ಟ ಹೊಗೆ ಮೂರೂ ಲೋಕಗಳನ್ನು ತಲುಪ್ತು ಅಂತ ಹೇಳ್ತಾರೆ. ತನ್ನ ಪಾಪವನ್ನು ವೆಂಕಟಗಿರಿಯ ಮಹಿಮೆಯಿಂದ ಕಳೆದುಕೊಂಡಂಥ ಮಾಧವನಿಗೆ ಅನುಗ್ರಹ ಮಾಡಲಿಕ್ಕೆ ಅಂತ ಸಕಲ ದೇವತೆಗಳು, ಬ್ರಹ್ಮ ರುದ್ರಾದಿ ದೇವತೆಗಳು ತಮ್ಮ ಕಾಂತಿಯಿಂದ ಅಲ್ಲಿಗೆ ಆಗಮಿಸಿ ಮಾಧವನ ಮೇಲೆ ಪುಷ್ಪವೃಷ್ಟಿಯನ್ನು ಕರೆದರು. ಮತ್ತು ಬ್ರಹ್ಮದೇವರು ಅವನ ತಲೆಯನ್ನು ನೇವರಿಸಿ, ವತ್ಸ ಮಾಧವ, ನಿನ್ನ ಪಾಪಗಳು ಇಂದಿಗೆ ಪರಿಹಾರ ಆದವು. ನೀನು ಸ್ವಾಮಿ ಪುಷ್ಕರಣಿ ತೀರದಲ್ಲಿ ಸ್ನಾನ ಮಾಡಿ ವರಹ ರೂಪಿಯಾದಂಥ ಆ ಶ್ರೀಹರಿಯನ್ನು ಧ್ಯಾನಿಸುತ್ತಾ ನಿನ್ನ ದೇಹವನ್ನು ತ್ಯಜಿಸು. ಮುಂದೆ ನೀನು ಪಾಂಡವರ ದೌಹಿತ್ರರ ವಂಶದಲ್ಲಿ ಜನಿಸಿ ಅತ್ಯಂತ ಕೀರ್ತಿಶಾಲಿಯಾಗಿ ರಾಜ್ಯಭಾರ ಮಾಡ್ತೀಯ ಮತ್ತು ಸುಧರ್ಮರಾಜನ ಮಗನಾಗಿ ಆಕಾಶರಾಜ ಎಂಬ ಹೆಸರಿನಿಂದ ತೊಂಡ ದೇಶಕ್ಕೆ ಅಧಿಪತಿನೂ ಆಗ್ತಿ. ನಿನ್ನ ಭಾಗ್ಯ ನಾನು ಏನಂತ ಹೇಳಿ, ಸಾಕ್ಷಾತ್ ಲಕ್ಷ್ಮೀದೇವಿಯೇ ನಿನಗೆ ಮಗಳಾಗಿ ಹುಟ್ಟುತ್ತಾಳೆ. ಜಗತ್ಪತಿಯಾದ ಆ ದೇವದೇವನಾದಂಥ ಶ್ರೀಮನ್ನಾರಾಯಣನು ನಿನಗಳಿಯನಾಗಿ ಬರ್ತಾನೆ, ಬಹುಕಾಲ ರಾಜ್ಯಭಾರ ಮಾಡಿ ಮೋಕ್ಷವನ್ನು ಪಡಿ ಅಂತ ಕರುಣಿಸಿ ಆಶೀರ್ವದಿಸಿ ಬ್ರಹ್ಮದೇವರು ಅಲ್ಲಿಂದ ಅದೃಶ್ಯರಾದರು. ಪಾಪದಹನ ಶಕ್ತಿ ಈ ಪರ್ವತಕ್ಕಿರುವುದರಿಂದ ಇದಕ್ಕೆ ವೆಂಕಟಾಚಲ ಎಂಬ ಹೆಸರು ಬಂತು. ವೆಂ ಅಂದ್ರೆ ಸಕಲ ಪಾಪಗಳು, ಕಟ ಎಂದರೆ ಸುಡುವುದು ಎಂದರ್ಥ. ಅದಕ್ಕೆ ವೆಂಕಟ ಅಂದ್ರೆ ಸಕಲ ಪಾಪಗಳನ್ನು ದಹಿಸುವ ಶಕ್ತಿ ಇರುವ ಪರ್ವತ ಅಂತ ಇದಕ್ಕೆ ವೆಂಕಟಾಚಲ ಎಂಬ ಹೆಸರು ಬಂತು. ಈ ವೆಂಕಟಗಿರಿಯ ಮಹಾತ್ಮೆಯನ್ನು ಯಾರು ಪ್ರಾತಃ ಕಾಲ ಪಠಣ ಮಾಡ್ತಾರೋ ಅವರಿಗೆ ಗಂಗಾ ಸ್ನಾನದ ಫಲನೂ ದೊರೀತದಂತ. ಅದಕ್ಕೆಂದೇ ಗಂಗಾದಿ ಸಕಲ ತೀರ್ಥಗಳ ಫಲವಿದು ಹರಿಯ ನಾಮ ಅಂತಾರೆ. ಇದನ್ನು ಭಕ್ತಿಯಿಂದ ನಾವು ಶ್ರವಣ ಮಾಡೋಣ, ಪಾರಾಯಣ ಮಾಡೋಣ, ನಮ್ಮೆಲ್ಲರಿಗೂ ಶುಭಪ್ರದವಾಗುವುದು. ಈ ಪರ್ವತದಲ್ಲಿ ಮುಂದೆ ಹರಿ ಹೆಂಗೆ ವಾಸ ಮಾಡಿದ ಅದ್ರ ಬಗ್ಗೆ ನಾಳಿನ ದಿನ ತಿಳಿಯೋಣ ಅಂತ ಹೇಳ್ತಾ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಕೃಷ್ಣಾರ್ಪಣ ಮಸ್ತು.